ಕೇರಳ ರಾಜ್ಯದಿಂದ ಅಕ್ರಮವಾಗಿ ಅಂಬರ್ ಗ್ರೀಸ್ ಅನ್ನು ಮಾರಾಟ ಮಾಡಲು ಸಾಗಿಸುತ್ತಿದ್ದ ಹತ್ತು ಮಂದಿ ಆರೋಪಿಗಳನ್ನು ಹೆಡೆಮುರಿ ಕಟ್ಟಿರುವ ಪೊಲೀಸರು ಸುಮಾರು ಹತ್ತು ಕೋಟಿ ರೂಪಾಯಿಗಳ ಮೌಲ್ಯದ ಹತ್ತು ಕೆಜಿ ಮುನ್ನೂರ ತೊಂಬತ್ತು ಗ್ರಾಂ ಅಂಬರ್ ಗ್ರೀಸ್ ಹಾಗೂ ವಾಹನವನ್ನು ವಶಪಡಿಸಿಕೊಂಡಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು, ವಿರಾಜಪೇಟೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇರಳ ರಾಜ್ಯದ ತಿರುವನಂತಪುರಂನಿಂದ ಅಕ್ರಮವಾಗಿ ಅಂಬರ್ ಗ್ರೀಸ್ ಅನ್ನು ಮಾರಾಟ ಮಾಡುವ ಸಲುವಾಗಿ ವಾಹನದಲ್ಲಿ ಸಾಗಿಸುತ್ತಿರುವ ಕುರಿತು ಖಚಿತ ಮಾಹಿತಿ ಮೇರೆಗೆ ವಿರಾಜಪೇಟೆ ಡಿವೈಎಸ್ಪಿ ಮಹೇಶ್ ಕುಮಾರ್, ವೃತ್ತ ನಿರೀಕ್ಷಕರಾದ ಅನೂಪ್ ಮಾದಪ್ಪ, ವಿರಾಜಪೇಟೆ ನಗರ ಠಾಣಾಧಿಕಾರಿ ಪ್ರಮೋದ್ ಎಚ್ಎಸ್ ಹಾಗೂ ಸಿಬ್ಬಂದಿಗಳ ತಂಡ ರಚಿಸಿ ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಲಾಗಿತ್ತು. ಅದರಂತೆ ಏಪ್ರಿಲ್ ಹತ್ತರಂದು ಬೇಟೋಳಿ ಗ್ರಾಮದ ಹೆಗ್ಗಳ ಜಂಕ್ಷನ್ ಬಳಿ ದಾಳಿ ನಡೆಸಿ ಕಾರಿನಲ್ಲಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಹತ್ತು ಕೆಜಿ ಮುನ್ನೂರ ತೊಂಬತ್ತು ಗ್ರಾಂ ಅಂಬರ್ ಗ್ರೀಸ್ ಸಹಿತ ಕೇರಳದ ತಿರುವನಂತಪುರಂ ಜಿಲ್ಲೆಯ ಶಂಶುದ್ದೀನ್ ಎಸ್, ಎಂ ನವಾಜ್, ಕಣ್ಣೂರು ಜಿಲ್ಲೆಯ ವಿಕೆ ಲತೀಶ್, ರಿಜೇಶ್ ವಿ, ಪ್ರಶಾಂತ್ ಟಿ, ಭದ್ರಾವತಿಯ ರಾಘವೇಂದ್ರ ಎವಿ, ಕಾಸರಗೋಡು ಜಿಲ್ಲೆಯ ಬಾಲಚಂದ್ರ ನಾಯಕ್, ಕೇರಳದ ಕ್ಯಾಲಿಕಟ್ನ ಸಾಜು ಥಾಮೋಸ್, ಕಣ್ಣೂರು ಜಿಲ್ಲೆಯ ಜೋಬಿಸ್ ಕೆಕೆ, ಜಿಜೇಸ್ ಎಂ ಎಂಬ ಹತ್ತು ಆರೋಪಿಗಳನ್ನು ಬಂಧಿಸಿ ಹತ್ತು ಕೋಟಿ ಮೌಲ್ಯ ಅಂಬರ್ ಗ್ರೀಸ್ ಸಹಿತ ಮಾರುತಿ ಸ್ವಿಫ್ಟ್ ಕಾರು, ನೋಟು ಎಣಿಸುವ ಯಂತ್ರ ವಶಪಡಿಸಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಎಂಟೂವರೆ ಸಂದರ್ಭದಲ್ಲಿ ಒಂದು ಎರಡು ಗಾಡಿಗಳನ್ನು ನಮಗೆ ಸಸ್ಪೆಕ್ಟ್, ಅದರಲ್ಲಿ ಯಾವುದೋ ಮೆಟೀರಿಯಲ್ ಒಂದು ಕಾಸ್ಟ್ಲಿ ಮೆಟೀರಿಯಲ್ ಒಂದು ತೊಗೊಂಡು ಬರ್ತಾ ಇದ್ದಾರೆ ಅಂದರೆ ನಮ್ಮ ಲೋಕಲ್ ಆಫೀಸರ್ಸ್ಗೆ ಇನ್ಫಾರ್ಮೇಷನ್ ಬಂತು ಮತ್ತು ಡಿ ಎಸ್ ಪಿ ಮತ್ತು ಅವರ ಟೀಮಿಗೆ ಇನ್ಫಾರ್ಮೇಷನ್ ಬಂದಾದಮೇಲೆ ನಮ್ಮ ವಿರಾಜಪೇಟೆ ಟೌನ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಸ್ಟಾಫ್, ಅವರ staff A S I Manjunath ಅವರು, ಗಿರೀಶ್, ಧರ್ಮ, ನಿಶಾಂತ್, ಚಂದ್ರಶೇಖರ್ ಇವರಿಗೆಲ್ಲ ಒಂದು ಟೀಮ್ ಆಗಿ ಕಟ್ಕೊಂಡು ಹೋಗಿ ಬೇಟೋಳಿ ಗ್ರಾಮ ಪಕ್ಕದಲ್ಲಿರುವ ಹೆಗ್ಗಲ ಜಂಕ್ಷನ್ ಹೆಗ್ಗಲ ಜಂಕ್ಷನ್ ಕಡೆ ಒಂದು ಇನೋವಾ ಕ್ರಿಸ್ಟಾ ಮತ್ತು ಸ್ವಿಫ್ಟ್ ಕಾರನ್ನು ಚೆಕ್ ಮಾಡುವ ಸಂದರ್ಭದಲ್ಲಿ ಅದರಲ್ಲಿ ಅಂಬರ್ ಗ್ರೀಸ್ ಎಂಬ ಮೆಟೀರಿಯಲ್ ಒಂದು ಸುಮಾರು ಹತ್ತು ಕೆ ಜಿ ಇರುವ ಅಂಬರ್ ಗ್ರೀಸ್ ಮೆಟೀರಿಯಲ್ ಅದು ನಮಗೆ ಇರುವುದು ಕಂಡು ಬಂದಿದೆ. ಸೊ then check ಮಾಡುವುದಕ್ಕೆ ಈ ಮೆಟೀರಿಯಲ್ ಅಂಬರ್ ಗ್ರೀಸ್ ಮೆಟೀರಿಯಲ್ ಎಂದು ಚೆಕ್ ಮಾಡುವುದಕ್ಕೆ ನಾವು ನಮ್ಮ ಎಫ್ ಎಸ್ ಎಲ್ ಟೀಮ್ ಮತ್ತು ಬೇರೆ ಬೇರೆ ಕಡೆ ಅಂಬರ್ ಗ್ರೀಸ್ ಬಗ್ಗೆ ಕೇಸ್ ಮಾಡಿರೋ ಆಫೀಸರ್ಸಕ್ಕೆ ಮೆಟೀರಿಯಲನ್ನು ಕಳಿಸಿ ಅದು ಫಿಸಿಕಲ್ ಪ್ರಾಪರ್ಟೀಸ್ ಸ್ವಲ್ಪ ಫಿಸಿಕಲ್ ಪ್ರಾಪರ್ಟೀಸ್ ಅದು ಹೇಗೆ ಬಿಹೇವ್ ಮಾಡುತ್ತದೆ ಎಂಬುದ್ರ ಬಗ್ಗೆನೂ ನಾವು ಚೆಕ್ ಮಾಡೋ ಸಂದರ್ಭದಲ್ಲಿ ಅದು ಅಂಬರ್ ಗ್ರೀಸ್ ಅಂದರೆ ಗೊತ್ತಾಗಿದೆ. ಅಂಬರ್ ಗ್ರೀಸ್ ಅಂದರೆ ಏನಂದರೆ, ಈಗ ನಾ ಸ್ಪರ್ಮ್ ವೇಲ್ಸ್ ಅಂದರೆ ವರ್ಲ್ಡ್ ವರ್ಲ್ಡ್ಸಲ್ಲಿ ಅದರಿಂದ ಸ್ಟೊಮಕ್ಲಿಂದ ವೇಸ್ಟನ್ನು ರಿಲೀಸ್ ಮಾಡೋದಕ್ಕೆ ಒಂದು ಕೆಮಿಕಲ್ ಪ್ರೊಡ್ಯೂಸ್ ಆಗುತ್ತದೆ. ಆ ಕೆಮಿಕಲನ್ನು ವಾಮಿಟ್ ಮಾಡ್ತದೆ. ವೇಲ್ ವಾಮಿಟ್ ಅಂದರೆ ಕೂಡ ಇದು ಹೇಳ್ತಾರೆ. ಪರ್ಟಿಕ್ಯುಲರ್ಲಿ ಸ್ಪರ್ಮ್ ವೇಲ್ಸ್ ಇದನ್ನು ಮಾಡ್ತಾ ಇದೆ. ಈ ವೇಲ್ ವಾಮಿಟ್ ಪರ್ಫ್ಯೂಮ್ ಇಂಡಸ್ಟ್ರಿಯಲ್ಲಿ ಭಾಳಷ್ಟು ಇದಕ್ಕೆ ಡಿಮ್ಯಾಂಡ್ ಇದೆ. ಬ್ಲ್ಯಾಕ್ ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇದೆ. ಅಪ್ ಟು ಒನ್ ಕ್ರೋರ್ ಬಗ್ಗೆ ಬೆಲೆ ಬಾಳ ಇರುವುದಾಗಿ ನಮಗೆ ಬ್ಲ್ಯಾಕ್ ಮಾರ್ಕೆಟಲ್ಲಿ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು ನಮಗೆ ಹತ್ತು ಕೆ ಜಿ ಸುಮಾರು ಹತ್ತು ಕೋಟಿ ಮಾಲು ನಮಗೆ ಸಿಕ್ಕಿದೆ. ಇದರಲ್ಲಿ ಕೇರಳದಿಂದ ಒಂದು ಟೀಮ್ ಸಂಸುದ್ದೀನ್ ಎಂಬವರಿಗೆ ಇದು ಫಸ್ಟ್ ಮೆಟೀರಿಯಲ್ ಸಿಕ್ಕಿದೆ. ಸಂಸುದ್ದೀನ್ಗೆ ಸಿಕ್ಕಿ ಆದಮೇಲೆ ಅವರ ಫ್ರೆಂಡ್ ನವಾಸ್ ಎಂಬುದಕ್ಕೆ ಹೇಳಿ ಅವರ ಜೊತೆಗೆ ಬಾಲಚಂದ್ರ ನಾಯಕ್ ಎಂಬವರು ಪರಿಚಯ ಮಾಡಿಕೊಂಡು ಅದು ಮಾರಾಟ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿಂದ ರಾಘವೇಂದ್ರ ಎಂಬುವರು ಬೇರೆ ಯಾರು ಬ್ಯಾಂಗ್ಳೂರಲ್ಲಿ ಇರಲಿ ಇಲ್ಲ ಆಂಧ್ರ ಪ್ರದೇಶಕ್ಕೆ ಮಾರಾಟ ಮಾಡಬೇಕಂದ್ರೆ ಪ್ಲ್ಯಾನ್ ಮಾಡಿಕೊಂಡು ಮಾಲನ್ನು ತೊಗೊಂಡು ಹೋಗೋ ಸಂದರ್ಭದಲ್ಲಿ ನಮಗೆ ಮಾಲ್ ಸಿಕ್ಕಿದೆ. ಇದು ಈ ಆಂಬರ್ ಗ್ರೀಸನ್ನು ಇಲ್ಲೀಗಲ್ ಇರ್ತದೆ. Reason is sperm whales count ಕಮ್ಮಿ ಆಗೋದು ಬಗ್ಗೆ ಅದು ಹಂಟಿಂಗ್ ಮಾಡೋದಕ್ಕೆ ಪರ್ಟಿಕ್ಯುಲರ್ಲಿ ಫಾರ್ ಇದು ಆಂಬರ್ ಗ್ರೀಸಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಅದರಿಂದ ಈ ಸ್ಪರ್ಮ್ ವೇಲ್ಸ್ ಹಂಟಿಂಗ್ ಮಾಡೋದಕ್ಕೂ ಸಾಧ್ಯತೆ ಇರುವುದು ಜಾಸ್ತಿ ಆಗಿರೋದ್ರಿಂದ ಅದು ಕಂಟ್ರೋಲ್ ಮಾಡೋದಕ್ಕೆ ಸ್ಪರ್ಮ್ ವೇಲ್ಸ್ ಪ್ರೊಟೆಕ್ಷನ್ಗಾಗಿ ಈ ಆಂಬರ್ ಗ್ರೀಸನ್ನು ಕೂಡ ಟ್ರೇಡ್ ಮಾಡೋದು ಅಫೆನ್ಸ್ ಅಂದ್ರೆ ಮಾಡಿರ್ತಾರೆ. ಅದ್ರ ಪ್ರಕಾರ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ನಾವು section two thirty nine, forty eight, forty eight clause A, forty nine, forty nine B ಈ ಸೆಕ್ಷನಲ್ಲಿ ನಾವು ಈಗ ಎಫ್ ಐ ಆರ್ ಮಾಡಿ ನಮ್ಮ ಕೋರ್ಟಕ್ಕೆ ನಾವು ರಿಪೋರ್ಟನ್ನು ಕೊಟ್ಟಿದ್ದೀವಿ. ಮುಂದಿನ ತನಿಖೆ ನಾವು ಕೋರ್ಟ್ ಆದೇಶ ಮಾಡೋ ಸಂದರ್ಭದಲ್ಲಿ ಮುಂದಿನ ತನಿಖೆಯನ್ನು ಮಾಡ್ತೀವಿ. ಈಗ ಈ ಮೆಟೀರಿಯಲನ್ನು ಲ್ಯಾಬ್ಗೆ ಕಳಿಸಿ ಇದು ಕೆಮಿಕಲ್ ಕನ್ಫರ್ಮೇಷನ್ ನಾವು ಮಾಡಬೇಕಾಗುತ್ತೆ. ತಿರುವಂದ್ರ ತಿರುವಾಂಡ್ರಮ್ಲಿಂದ ತೊಗೊಂಡು ಬ್ಯಾಂಗ್ಳೂರು ಇಲ್ಲ ಆಂಧ್ರ ಪ್ರದೇಶ ಎರಡಲ್ಲಿ ಎಲ್ಲಿಯೋ ಒಂದು ಕಡೆ ಮಾರಾಟ ಮಾಡೋದಕ್ಕೆ ಇವರು ತೊಗೊಂಡು ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇವರೆಲ್ಲರೂ ಕೂಡ ಕೇರಳ ಕೇರಳದವರು, ಎಲ್ಲರೂ ಕೂಡ ಕೇರಳದವರು. ಸುಮಾರು ಹತ್ತು ಜನ ಇದರಲ್ಲಿ ಅಸಿಸ್ಟೆಂಟ್ಸ್ ಇವರೆಲ್ಲ. ಮೈನ್ ಇರುವವರು ಸಂಸುದ್ದೀನ್, ಇವರು ಟ್ರಿವಾಂಡ್ರಮ್ಲಿಂದ ಬಂದಿರೋರು. ಇವರ ಕಡೆ ಫಸ್ಟು ಮಾಲ್ ಸಿಕ್ಕಿದೆ. ಅಲ್ಲಿಂದ ಅವರ ಫ್ರೆಂಡ್ಸನ್ನು ನವಾಸನ್ನು ಇಟ್ಕೊಂಡು ಪಾರ್ಟಿ ಐಡೆಂಟಿಫೈ ಮಾಡುವಾಗ ಬಾಲಚಂದ್ರ ನಾಯಕ್ ಫಸ್ಟ್ ಅವ್ರಿಗೆ ಸಿಗ್ತಾನೆ.
ಸ್ವಲ್ಪ ಹಣಕಾಸೆಲ್ಲ ಕೊಟ್ಟು ಅವನು ನೆಕ್ಸ್ಟ್ ವೆಂಡರ್ ಐಡೆಂಟಿಫೈ ಮಾಡೋ, ಸೆಲ್ಲರ್ ಪರ್ಚೇಸರ್ ಐಡೆಂಟಿಫೈ ಮಾಡೋದಕ್ಕೆ ರಾಘವೇಂದ್ರ ಎಂಬುವರನ್ನು ಅವನು ಕಾಂಟ್ಯಾಕ್ಟ್ ಮಾಡ್ತಾನೆ. ಅದ್ರ ಜೊತೆಗೆ ಅವರ ಫ್ರೆಂಡ್ಸ್ ಜೋಬಿಸ್, ಜಿಜೇಶ್, ರಿಜೇಶ್, ಪ್ರಶಾಂತ್, ಸಾಜಿ ಥಾಮಸ್ ಇಂಥ ಒಂದು ಆರು ಜನ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಬಟ್ ಎಲ್ಲಿಂದ ಬಂತು, ಒಂದು ಮೀನು ಹಿಡಿಯುವ ಲೇಡಿ ಕೊಟ್ಟಿರೋದಾಗಿ ತಿಳಿಸಿದ್ದಾರೆ ನಮಗೆ. ಈ ಆಂಬರ್ ಗ್ರೀಸ್ಗೆ ಹುಡುಕುವ ಟೀಮ್ಗಳೇ ಬೇರೆ ಬೇರೆ ದೇಶಗಳಲ್ಲಿ ಆಂಬರ್ ಗ್ರೀಸ್ಗೆ ಪರ್ಫ್ಯೂಮ್ ಇಂಡಸ್ಟ್ರಿಯಲ್ಲಿ ಭಾಳಷ್ಟು ಡಿಮ್ಯಾಂಡ್ ಇರ್ತದೆ. ಫಿಕ್ಸೇಟರ್ ಅಂದರೆ ಹೇಳ್ತಾರೆ, ಪರ್ಫ್ಯೂಮ್ ನಮಗೆ ಅದು ತುಂಬ ಟೈಮ್ ಇರ್ತದಲ್ಲ, ಒಂದು ಕೆಲವೊಂದು ಪರ್ಫ್ಯೂಮ್ ಹಾಕುವಾಗ ಒಂದು ಅರ್ಧ ತಾಸು ಒಂದು ಎರಡು ತಾಸಲ್ಲಿ ಹೋಗಿಬಿಡ್ತದೆ. ಕೆಲವೊಂದು ಪರ್ಫ್ಯೂಮ್ ತುಂಬ ಡೇ ಪೂರ್ತಿ ಇರ್ತದೆ ಅಂದರೆ ಹೇಳ್ತಾರಲ್ಲ, ಆ ಫಿಕ್ಸೇಷನ್ ಮತ್ತು ಇದು ಕೂಡ ಒಳ್ಳೆಯ ಸ್ಮೆಲ್ ಬರ್ತದೆ. ಫಿಸಿಕಲ್ ಪ್ರಾಪರ್ಟಿಯಲ್ಲಿ ಸ್ವಲ್ಪ ಹೀಟ್ ಮಾಡೋ ಸಂದರ್ಭದಲ್ಲಿ ಮೆಲ್ಟ್ ಆಗಿ ಬಿಡ್ತದೆ. ಬ್ಲ್ಯಾಕ್ ಮಾರ್ಕೆಟ್ ಡಿಮ್ಯಾಂಡ್ ಜಾಸ್ತಿ ಇರುತ್ತದೆ. ಅದಕ್ಕಾಗಿ ಕ- ಬೇರೆ ಬೇರೆ ದೇಶಗಳಲ್ಲಿ, ಈವನ್ ನಮ್ಮ ದೇಶಗಳಲ್ಲಿ ಕೂಡ ಬೀಚ್ ಸೈಡ್ ಮತ್ತು ಇದು ಇದು ಹುಡುಕೋದಕ್ಕಂದ್ರೆ ಟೀಮೆಲ್ಲ ಹೋಗ್ತಾರೆ. ಸಿ, ಇದು ಸ್ಪರ್ಮ್ ವೇಲ್ಸ್ ಸ್ಟೊಮಕ್ಲಿಂದ ಬರೋದು. ಇದಕ್ಕೆ ಇಷ್ಟು ವ್ಯಾಲ್ಯೂ ಇರುವಾಗ fishing of whales are not legal. Particularly ಆ ಸ್ಪರ್ಮ್ ವೇಲ್ಸ್ ಎಂಡೇಂಜರ್ಡ್ ಸ್ಪೀಸೀಸ್ ಅಂದರೆ ಹೇಳ್ತಾರೆ, ಜಾಸ್ತಿ ಇರೋಲ್ಲ. ಬೆಲೆ ಗೋಲ್ಡ್ ಥರ ಇರ್ತದೆ. ಒಂದು ಕೆ ಜಿ ಗೋಲ್ಡ್ ಈಗ I think eighty lac ಬರ್ತದೆ. ಆ, ಒಂದು ಕೋಟಿ ಆಲ್ಮೋಸ್ಟ್ ಈಗ eighty lakh eighty five lakh ಬರ್ತದೆ. ಈಗ ಇದು ಆಲ್ಮೋಸ್ಟ್ ಸೇಮ್ ರೇಟ್ ಇರ್ತದೆ. ಅದಕ್ಕೆ ಫ್ಲೋಟಿಂಗ್ ಗೋಲ್ಡ್ ಅಂದರೆ ಹೇಳ್ತಾರೆ.
T V one news, Madikeri.